Anywhere you go, anywhere you go, you belong. Anywhere you say, anywhere you say, anywhere.
Hello friends, welcome back to my channel. ಎಲ್ಲರೂ ಆರಾಮದೀರಿ ಅಂತ ಅನ್ಕೋತೀನಿ. ನಾನು ಆರಾಮಾಗಿದ್ದೀನಿ. ಇವತ್ತು ಮಂಗಳವಾರ. ಇವತ್ತು ಬೆಳಗ್ಗೆ ಬೇಗನೆ ಎದ್ದು ಸೊ ಮನೆಯೆಲ್ಲ ಕ್ಲೀನ್ ಮಾಡಿ ದೇವ್ರ ಪೂಜೆ ಮಾಡಿದ್ದೀವಿ. ಆ್ಯಕ್ಚುಲಿ ಬೆಳಗ್ಗೆ ಬೇಗನೆ ಎಚ್ಚರಾಗಿತ್ತು ಇವತ್ತು. ಆಮೇಲೆ ನಿನ್ನೆಯಿಂದ ನೀರು ಕೂಡ ಬರ್ತಾಯಿದೆ ಅಂದು ಒಂದು ವಾರದಿಂದ ನೀರು ಇರಲಿಲ್ಲ, ಹಾಗಾಗಿ ನೀರು ಬಂದಿತ್ತು ಅಂತ ಹೇಳಿ ಇವತ್ತು ಎಲ್ಲ ಕ್ಲೀನಿಂಗ್ ಎಲ್ಲ ಮಾಡಿಕೊಂಡು ಪೂಜೆ ಮಾಡಿದ್ವಿ. ಅದಾದಮೇಲೆ ಅಂದರೆ ಒಂಬತ್ತು ಒಂಬತ್ತುವರೆ ಅಂದರೆ ಎಲ್ಲ ಪೂಜೆ ಆಗಿತ್ತು, ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಆಮೇಲೆ ತನ್ವಿ ಮಾನ್ವಿದು ಇವತ್ತು ರಜೆ ಹಾಲಿಡೇ ಸ್ಟಾರ್ಟ್ ಆಗಿದೆ ಅಲ್ಲ, ಅವರು ಸ್ವಲ್ಪ ಸ್ನಾನ ಲೇಟಾಗಿ ಮಾಡ್ತಾಯಿದ್ದಾರೆ. ಹಾಗಾಗಿ ನಾನು ಸ್ವಲ್ಪ ಮನೆಯನ್ನು ಅಟ್ಲೀಸ್ಟ್ ಅದೆಲ್ಲ ಯುಗಾದಿ ಹಬ್ಬ ಬಂತಲ್ಲ, ಸ್ವಲ್ಪ ಕ್ಲೀನಿಂಗ್ ಎಲ್ಲ ಮಾಡ್ಕೊಳ್ಳೋಣ ಅಂತ ಹೇಳಿ ಇವತ್ತು ನಾನು ಅಂದರೆ ಈ ಈ ಮಂತ್ ನಾನು ರೇಷನ್ಸ್ ಏನೂ ಮಾಡಿಲ್ಲ. ಯಾಕಂದರೆ ಹಾಲಿಡೇಗೆ ನಾವು ಊರಿಗೆ ಹೋಗ್ತಾ ಇದ್ದೀವಿ. ಆಲ್ಮೋಸ್ಟ್ ಒನ್ ಮಂತ್ ನಾವು ಮನೆಯಲ್ಲಿ ಇರೋದಿಲ್ಲ. ಹಾಗಾಗಿ ನಾನು ಈ ಮಂತ್ ರೇಷನ್ ಮಾಡಿಲ್ಲ. ಹಾಗಾಗಿ ಎಲ್ಲ ಡಬ್ಬಗಳು ಖಾಲಿ ಇದ್ದವು. ಸೊ ಸ್ವಲ್ಪನೇ ಸ್ವಲ್ಪ ಕಾಳುಗಳು ಇರ್ತಾವಲ್ಲ, ಸೋಯಾಬೀನು ಆಮೇಲೆ ಹೆಸರು ಕಾಳು, ಸೊ ಒಂದು ಸ್ವಲ್ಪನೇ ಕಾಳಿತ್ತು. ಸೊ ಅದನ್ನೆಲ್ಲ ನಾನು ಏನು ಮಾಡ್ತಾಯಿದ್ದೆ, ಒಂದು ಕವರಿಗೆ ಹಾಕಿ ಇನ್ನೊಂದು ಫೋರ್ ಫೈವ್ ಡೇಸ್ ಇದೆ ನಾವು ಊರಿಗೆ ಹೋಗೋಕ್ಕೆ. ನಾನು ವೆಜಿಟೇಬಲ್ಸ್ ಕೂಡ ಇನ್ನೂ ತಂದಿಲ್ಲ. ಮನೇಲಿ ಏನಿದಾವ ಕಾಳಿದಾವಲ್ಲ, ಸೊ ಅದನ್ನೇ ಮಾಡಿ ಮುಗಿಸೋಣ ಅಂಥೇಳಿ ಮತ್ತೆ ಬಂದಮೇಲೆ ಮತ್ತೆ ಬರೋಷ್ಟ್ರಾಗೆ ಒಂದು ಮಂತ್ ಇರೋದಿಲ್ಲಲ್ಲ, ಮತ್ತು ಸುಮ್ಮನೆ ಅದು ಹಾಳಾಗಿಬಿಡ್ತವೆ ಅಂತ ಹೇಳಿ ಆದಷ್ಟು ಟ್ರೈ ಮಾಡ್ತೀನಿ. ಏನೇನು ಇದ್ದಾವೆ ಅದನ್ನೇ ಎಲ್ಲ ಮುಗ್ಸೋಕ್ಕೆ ಟ್ರೈ ಮಾಡ್ತೀನಿ. ಇನ್ನು ಏನು ಮಿಕ್ಕಿರುತ್ತಲ್ಲ ಅದನ್ನು ಫ್ರಿಜ್ ಒಳಗೆ ಇಟ್ಟು ಹೋದರೆ ಆಯಿತು ಅಂತೇಳಿ. ಅಂದರೆ ನಮ್ಮ ಮನೆಯವರು ಬರ್ತಾಯಿಲ್ಲ, ಅವ್ರದ್ದು ಆಫೀಸ್ ಇದೆ. ನಾನು ಮತ್ತು ಮಕ್ಕಳು ಅಷ್ಟೇ ಹೋಗ್ತಾ ಇದ್ದೀವಿ ಊರಿಗೆ ಒನ್ ಮಂತು. ಸೊ ಹಂಗಾಗಿ ಇದ್ದಿದ್ದು ಅಂದ್ರೆ ಅವರಂತೂ ಅಡುಗೆ ಏನು ಮಾಡ್ಕೊಳ್ಳೋದಿಲ್ಲ, ಹೊರಗಡೆನೇ ಅವರು ಎಲ್ಲ ಊಟ ಎಲ್ಲ ಮಾಡ್ತಾಯಿರೋದು. ನೋಡಿ, ಫಸ್ಟಿಗೆಲ್ಲ ನಾನು ಒಂದು ಕಡೆದೆಲ್ಲ ಡಬ್ಬ ತಕ್ಕೊಂಡಿದ್ದೀನಿ, ಅಂದರೆ ಖಾಲಿ ಮಾಡ್ಕೊಂಡಿದ್ದೀನಿ. ಎಲ್ಲನೂ ತೊಗೊಂಡ್ಬಿಟ್ರೆ ಏನಾಗುತ್ತೆ ಅಂದರೆ ನಮಗೆ ನೋಡಿ ಈ ಒಂದು ಪಾರ್ಟ್ ಅಷ್ಟೇ ಖಾಲಿ ಮಾಡ್ಕೊಂಡಿದ್ದೀನಿ ಈ ಸೈಡದ್ದು. ಎಲ್ಲನೂ ತೊಗೊಂಡ್ಬಿಟ್ರೆ ನಮಗೆ, ಯಾಕಂದರೆ ಸಣ್ಣ ಮಕ್ಕಳು ಮನೆಯಾಗಿದ್ದಾರೆ ನೋಡಿ. ಆಮೇಲೆ ಇದಾದಮೇಲೆ ನೆಕ್ಸ್ಟ್ ಈ ಕಡೆದು ತೊಗೊಳ್ಳೋಣ ಅಂತ ಹೇಳಿ ಮಾಡ್ಕೊಂಡಿದ್ದೀನಿ. ಅಂದರೆ ಹಾಲಿಡೇಸ್ ಇದೆ ಅಲ್ಲ, ಸೊ ತನ್ವಿ ಮತ್ತು ಮಾನ್ವಿ ಮನೆಗಿದ್ದಾರೆ. ಅಂದರೆ ಸ್ಕೂಲಿಗೆ ಹೋದರೆ ನನಗೆ ಸಂಜೆವರೆಗೂ ಚಿಂತೆ ಇರೋಂಗಿಲ್ಲ, ಆರಾಮಾಗಿ ಮಾಡ್ಕೋಬೋದು. ಹೆಂಗಿರುತ್ತೆ ಅಂತ ಹೇಳೋಕ್ಕಾಗೋದಿಲ್ಲ ಸಣ್ಣ ಮಕ್ಕಳು ಮನೆಗಿದ್ದಾಗ. ಹಂಗಾಗಿ ಫಸ್ಟಿಗೆ ಒಂದು ಸೈಡ್ ತಕ್ಕೊಂಡಿದ್ದೀನಿ ನಾನು. ಇಷ್ಟನ್ನು ಫಸ್ಟಿಗೆ ವಾಶ್ ಮಾಡಿ ಇಡ್ತೀನಿ, ಮತ್ತು ನೆಕ್ಸ್ಟ್ ಬೇರೆ ಸೈಡ್ದು ಆ ಕಡೆ ತೊಗೊಳ್ತೀನಿ. ಸೊ ಈ ಥರ ಪ್ಲ್ಯಾನ್ ಮಾಡಿದ್ದೀನಿ, ನೋಡೋಣ ಏನಾಗುತ್ತೆ ಅಂತ. ಬೇಗ ಬೇಗ ಇದು ಒಂದು ಸೈಡ್ ಏನು ತೊಗೊಂಡಿದ್ದೀನಲ್ಲ ಅದನ್ನೆಲ್ಲ ಇವಾಗ ವಾಶ್ ಮಾಡಿ ಇಡ್ತೀನಿ ಫಸ್ಟು. ನೋಡಿರಿ, ನಾನು ಆ್ಯಕ್ಚುಲಿ ಇದು ಬಾಕ್ಸಸ್ ನಾನು ಎಸ್ಪೆಷಲಿ ಇದು ಬಾಕ್ಸ್ ನಾನು ವಾಶ್ ಮಾಡೋಕ್ಕೆ ಸಬೀನ ಯೂಸ್ ಮಾಡ್ತೀನಿ. ಸಬೀನ ಇಲ್ಲಾಂದರೆ ವಿಮ್ ಜೆಲ್ ಯೂಸ್ ಮಾಡ್ತಾಯಿದ್ದೆ. ಆ್ಯಕ್ಚುಲಿ ವಿಮ್ ಜೆಲ್ ಹಾಗಾಗಿ ನಾನು ಸಬೀನಾನ ಯೂಸ್ ಮಾಡ್ತಾಯಿದ್ದೀನಿ. ಪ್ಲಾಸ್ಟಿಕ್ ಪಾತ್ರೆಗಳನ್ನು ನಾನು ವಾಶ್ ಮಾಡಿ ಇಡ್ತೀನಿ. ಆಮೇಲೆ ಇನ್ನೇನು ಸ್ಟೀಲಿನ ಪಾತ್ರೆ ಇದ್ದಾವಲ್ಲ, ಅವನ್ನ ನಾನು ಅಂದರೆ ಮನೆಗೆ ಪಾತ್ರೆ ತಿಕ್ಕೋಳು ಬರ್ತಾರೆ ಆಂಟಿ ಒಬ್ಬರು, ಸೊ ಅವ್ರಿಗೆ ಕೊಟ್ಟರೆ ಆಯಿತು ಅಂತ ಹೇಳಿ ನಾನು ಪ್ಲಾಸ್ಟಿಕ್ ಪಾತ್ರೆ ತೊಳಿತಾ ಇದ್ದೀನಿ. ಯಾಕಂದರೆ ಎಲ್ಲನೂ ಅವ್ರಿಗೆ ಅಂದರೆ ತುಂಬ ಜಾಸ್ತಿ ಆಗಿಬಿಡುತ್ತೆ, ಮನೆಯದ್ದು ಪಾತ್ರೆಯೂ ಇರುತ್ತೆ, ಮತ್ತು ಅವ್ರಿಗೆ ಬೇರೆ ಕಡೆ ಕೆಲಸ ಇರುತ್ತೆ, ಅವ್ರು ತುಂಬ ಹೊತ್ತು ಅವರು ಮತ್ತು ನಮಗೂ ಸಲುವಾಗಿ ಟೈಮ್ ಸ್ಪೆಂಡ್ ಮಾಡಲ್ಲ ವಾಶ್ ಮಾಡೋಕ್ಕೆ. ಹಂಗಾಗಿ ಅವರು ಅರ್ಜೆಂಟಲ್ಲಿ ಇರ್ತಾರೆ, ಆಮೇಲೆ ಹೆಂಗೆ ಬೇಕು ಹಂಗೆ ವಾಶ್ ಮಾಡಿ ಹೋಗ್ಬಿಡ್ತಾರೆ. ಎಸ್ಪೆಷಲಿ ಪ್ಲಾಸ್ಟಿಕ್ಕದ್ದು ಏನಾಗ್ತಾವಂದ್ರೆ ಇದು ಸ್ವಲ್ಪ ಜಿಡ್ಡು ಜಿಡ್ಡಾಗಿರ್ತವೆ, ಆಮೇಲೆ ಡಸ್ಟು ಆಮೇಲೆ ಅದೆಲ್ಲ ಕುತ್ಕೊಂಡಿರ್ತವೆ, ಸ್ವಲ್ಪ ಆಯ್ಲಿ ಆಯ್ಲಿ. ಇದು ನಾನು ಈ ಕಡೆ ನಾನು ಗ್ಯಾಸ್ ಕಟ್ಟೆ ಇದೆ ಎಲ್ಲ ಅಲ್ಲೇ ಇಟ್ಕೊಂಡಿದ್ದೀನಲ್ಲ, ಸೊ ಹಾಗಾಗಿ ಸ್ವಲ್ಪ ಅದು ಜಾಸ್ತಿ ಆಯ್ಲಿ ಆಯ್ಲಿ ಆಗಿರ್ತಾವೆ, ಸ್ವಲ್ಪ ಎಣ್ಣೆ ಜಿಡ್ಡಾಗಿರ್ತಾವೆ, ಹಾಗಾಗಿ ನಾನೇ ಅದನ್ನು ವಾಶ್ ಮಾಡ್ತಾಯಿದ್ದೀನಿ. ಇನ್ನು ಮಿಕ್ಕಿದ್ದು ಸ್ವಲ್ಪ ಉಳಿದ್ರೆ ಕೊಡೋಣ ಅಂತ ಇದ್ದೀನಿ. ನೋಡಿರಿ, ಇವತ್ತು ತನ್ವಿಗೆ ಮಾನ್ವಿಗೆ ಇಬ್ರಿಗೂ ತಲೆ ಸ್ನಾನ ಮಾಡಿಸಿದ್ದೆ. ಅವಳು ಸ್ವಲ್ಪ ಹೇರ್ ಡ್ರೈ ಮಾಡು ಅಂತ ಹೇಳಿ, ನಮ್ಮ ಮಾನ್ವಿಗೆ ತಲೆ ಕೂದಲು ಹಸಿ ಇದ್ದರೆ ಅವಳಿಗೆ ಆಗ್ಬರೋದಿಲ್ಲ, ಬೇಗ ಕಫ ಆಮೇಲೆ ಶೀತ ಆಗಿಬಿಡುತ್ತೆ. ಸೊ ಹಂಗಾಗಿ ಸ್ವಲ್ಪ ಅವಳಿಗೆ ಹೇರ್ ಡ್ರೈ ಮಾಡ್ತಾಯಿದ್ದೆ. ನೋಡಿರಿ, ಒಂದು ಕಡೆದು ನಾನು ವಾಶ್ ಮಾಡಿ ಇಟ್ಟೆ, ಆ ಕಡೆದು ಕಿಚನ್ ಸೈಡ್ದು. ಇವಾಗ ಇದು ಸೆಲ್ಫ್ ಇದ್ದಾವಲ್ಲ, ಇಲ್ಲಿಂದ ಒಂದೊಂದೇ ಲೈನನ್ನು ನಾನು ಕ್ಲೀನ್ ಮಾಡ್ತಾಯಿದ್ದೀನಿ. ಇದು ಸ್ಟೀಲ್ ಡಬ್ಬ ಇದ್ವಲ್ಲ ಈ ಕಡೆ, ಇದನ್ನೆಲ್ಲ ಖಾಲಿ ಮಾಡಿ ಪಾತ್ರೆ ತಿಕ್ಕೋರಿದ್ದಾರಲ್ಲ ಆಂಟಿ, ಸೊ ಅವ್ರಿಗೆ ಇಟ್ಟಿದ್ದೀನಿ. ಯಾಕಂದರೆ ಒಂದು ಫೈವ್ ಸಿಕ್ಸ್ ಬಾಕ್ಸ್ ಅಷ್ಟೇ ಇತ್ತದು, ಅದನ್ನು ಇಡೋಣ ಅಂಥೇಳಿ ಸ್ಟೀಲಿನ ಪಾತ್ರೆ ಇಟ್ಟಿದ್ದೀನಿ. ಇನ್ನು ಮಿಕ್ಕಿದ್ದು ಪ್ಲಾಸ್ಟಿಕ್ಸ್ ಏನಿದಾವಲ್ಲ ಇದನ್ನು ನಾನು ಮತ್ತೆ ಸ್ವಲ್ಪ ಸ್ವಲ್ಪ ವಾಶ್ ಮಾಡ್ಕೊಂಡ್ರೆ ಆಯಿತು ಅಂಥೇಳಿ ಇವಾಗ ವಾಶ್ ಮಾಡ್ಕೋತೀನಿ. ನೀರು ಆ್ಯಕ್ಚುಲಿ ಒಂದು ವಾರದಿಂದ ಬಂದಿರಲಿಲ್ಲ, ಹಾಗಾಗಿ ನಾನು ಏನು ತಲೆ ಕೆಡಿಸ್ಕೊಂಡಿರಲಿಲ್ಲ. ಅಂದರೆ ಆ್ಯಕ್ಚುಲಿ ನಾವು ಹಬ್ಬ ನಮ್ಮ ಹುಬ್ಬಳ್ಳಿಯಲ್ಲಿ ನಮ್ಮ ಮನೆ ಇದೆ ಅಲ್ಲ, ಅತ್ತೆ ಮನೆ, ಸೊ ಅಲ್ಲೇ ಮಾಡ್ತೀವಿ. ಇಲ್ಲಿ ನಾನು ಫೆಸ್ಟಿವಲ್ ಆಚರಿಸೋಂಗಿಲ್ಲ. ಆದ್ರೂ ಮನೆ ಹಬ್ಬ ಅಂದರೆ ಯುಗಾದಿ ಹಬ್ಬ ಅಂದರೆ ನಮಗೆ ಹೊಸ ವರ್ಷ ಅಂತಲೇ ಅದು ಒಂದು ನಮಗೆ. ಮತ್ತು ಅದಕ್ಕೆ ನಾವು ಮನೆಯಲ್ಲಿ ಹಬ್ಬ ಮಾಡಲಿಲ್ಲ ಅಂದರೆ ಅಟ್ಲೀಸ್ಟ್ ಮನೆನಾರು ಕ್ಲೀನ್ ಮಾಡೋಣ ಅಂತ ಹೇಳಿ, ಅಂದರೆ ಎವ್ರಿ ಮಂತ್ ನಾನು ಒಂದು ಸಲ ರೇಷನ್ ಅಂತ ಹಾಕ್ತಿರ್ತೀವಲ್ಲ, ಎವ್ರಿ ಮಂತ್ ನಾನು ಕ್ಲೀನ್ ಮಾಡೇ, ಅಂದರೆ ಪೇಪರ್ಸ್ ಎಲ್ಲ ಚೇಂಜ್ ಮಾಡಿ, ಆಮೇಲೆ ಡಬ್ಬ ಏನು ಖಾಲಿ ಆಗಿರ್ತಾವಲ್ಲ, ಸೊ ಅದನ್ನೆಲ್ಲ ವಾಶ್ ಮಾಡಿನ ನಾನು ಮತ್ತೆ ಹಾಕ್ತೀನಿ. ಬಟ್ ಆದ್ರೂ ದೊಡ್ಡ ಹಬ್ಬ ಇದೆ ಯುಗಾದಿ ಹಬ್ಬ, ಮತ್ತು ನಮಗೆ ದೀಪಾವಳಿ, ದಸರಾ, ಈ ಮೂರು ನಾವು ಸ್ವಲ್ಪ ಅಂದರೆ ಗ್ರ್ಯಾಂಡಾಗಿ ಸೆಲೆಬ್ರೇಟ್ ಮಾಡ್ತೀವಿ. ಸೊ ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡೋಣ ಅಂತ ಹೇಳಿ ಮಾಡ್ತಾಯಿದ್ದೀನಿ. ಇನ್ನೊಂದು ಏನಪ್ಪ ಅಂದರೆ, ನಾನೇನು ಇವಾಗ ವಾಶ್ ಮಾಡಿದೆ ಅಲ್ಲ, ಆ ಬಾಕ್ಸಸ್ ಎಲ್ಲ ನಾನು ಅಂದರೆ ಮತ್ತೆ ಜೋಡಿಸಿ ಇಡೋಂಗಿಲ್ಲ ಇಲ್ಲಿ. ನಾನು ಒನ್ ಮಂತ್ ಇವಾಗ ಊರಿಗೆ ಹೋಗ್ತಿದ್ದೀನಲ್ಲ, ಮತ್ತೆ ಇಟ್ಟರೆ ಮತ್ತೆ ಧೂಳಾಗ್ಬಿಡ್ತವೆ, ಸ್ಪೈಡರು ಮತ್ತು ಸುಮ್ಮನೆ ಡಸ್ಟೆಲ್ಲ ಆಗಿಬಿಡ್ತವೆ. ಬಂದಮೇಲೆ ಮತ್ತೆ ವಾಶ್ ಮಾಡೋಕ್ಕಂತೂ ನನ್ನಿಂದ ಆಗೋದಿಲ್ಲ. ಯಾಕಂದರೆ ಹಾಲಿಡೇಸ್ಗೆಲ್ಲ ಹೋಗಿರ್ತೀವಿ. ಇದು ನೋಡಿ, ಇದು ಏನಪ್ಪ ಅಂದರೆ ಸ್ಪೂನಿನ ಸ್ಟ್ಯಾಂಡು. ಆ್ಯಕ್ಚುಲಿ ನಾನು ಬೇಡ ಇದನ್ನು ಕ್ಲೀನ್ ಇದೆ ಅಂದ್ಕೊಂಡೆ, ಬಟ್ ಓಪನ್ ಮಾಡಿ ನೋಡಿದಾಗ ಅದು ಫುಲ್ ಡಸ್ಟ್ ಆಗಿತ್ತು. ಹಾಗಾಗಿ ಅದನ್ನು ವಾಶ್ ಮಾಡೋಕ್ಕಿಟ್ಟಿದ್ದೆ ವಾಶ್ ಮಾಡೋಕ್ಕೆ ಇಟ್ಟಿದ್ದೀನಿ. ನೋಡ್ರಿ ಇಲ್ಲಿ ನೆಕ್ಸ್ಟು ಇದು ಕಡೆ ಸ್ವಚ್ಛ ಮಾಡೋ ತನಕ ನೋಡ್ರಿ ಇಲ್ಲಿ ಎಲ್ಲ ಆ ಸೆಲ್ಫ್ ಒಳಗಿದ್ವಲ್ಲ ಅವನ್ನೆಲ್ಲ ಪ ಎಲ್ಲ ಗ್ಯಾಸ್ ಕಟ್ಟಿ ಮೇಲೆ ಹೀಗೆ ಹರಡ್ಕೊಂಬಿಟ್ಟೀನಿ. ನನಗಂತೂ ಏನು ಮಾಡಬೇಕಂತ ಗೊತ್ತಾಗ್ತಾ ಇರಲಿಲ್ಲ. ಸೊ ಹಂಗಾಗಿ ಏನು ಮಾಡಿದೆ ಅಂದ್ರೆ ಈಗೇನು ಸೆಲ್ಫ್ ಖಾಲಿ ಮಾಡಿದ್ದೀನಲ್ಲ ಅಲ್ಲಿ ಎಲ್ಲ ಸಾಮಾನು ಏನೇನು ಹಚ್ಚಬೇಕು ಎಲ್ಲ ಹಚ್ಚಿ ಬಂದಿದ್ದೀನಿ. ಆಮೇಲೆ ನೋಡ್ರಿ ಇಲ್ಲಿ ತನ್ವಿ ಮಾನ್ವಿ ರಜಾ ಇತ್ತಲ್ಲ, ಅವ್ರು ಸ್ನಾನ ಎಲ್ಲ ಮುಗಿಸಿ ಸ್ವಲ್ಪ ಹೋಮ್ವರ್ಕ್ ಎಲ್ಲ ಮಾಡಿಕೊಂಡ್ರು. ಮತ್ತು ನಾನೇನು ವಾಶ್ ಮಾಡಿ ಇಟ್ಟಿದ್ನಲ್ಲ ಆ ಪ್ಲಾಸ್ಟಿಕ್ ಡಬ್ಬ ಎಲ್ಲ ಕೆಳಗೊಂದು ಹಿಂಗೆ ಮ್ಯಾಟ್ ಹಾಕಿ ಕೊಟ್ಟಿದ್ದೆ. ಸ್ವಲ್ಪ ಅದು ನೀರು ಇಳಿದಿತ್ತು. ನಾನು ಬುಟ್ಟಿಯಲ್ಲಿ ಅದನ್ನು ನೋಡಿ ಇಲ್ಲಿ ಸ್ಟ್ರೈನ್ ಮಾಡಿದ್ದೆ, ಇದನ್ನು ಇಲ್ಲಿ ಹಾಕಿಟ್ಟಿದ್ದೆ. ಆಲ್ಮೋಸ್ಟ್ ನೀರು ಇಳಿದಿತ್ತು, ಬಟ್ ಎಲ್ಲ ಒಳಗಡೆ ಹಸಿ ಇತ್ತಲ್ಲ, ಈ ಕಡೆ ಹಿತ್ತಲ್ದಾಗಿಂದ ಸ್ವಲ್ಪ ಗಾಳಿ ಬರ್ತೈತಿ, ಹಂಗೆ ಸ್ವಲ್ಪ ಎಲ್ಲ ಎಲ್ಲ ಫುಲ್ ಡ್ರೈ ಆಗಲಿ ಅಂತ ಹೇಳಿ ಅವ್ರಿಗೆ ಕೊಟ್ಟಿದ್ದೆ. ಹಾಗಾಗಿ ನೀಟಾಗಿ ಇಬ್ಬರು ಜೋಡಿಸ್ತಾ ಇದ್ದಾರೆ. ನೋಡಿ ಒಂದು ಕಡೆಯಿಂದ ಇವಾಗ ಧೂಳು ತೊಗೊಂಡು ಬಂದು ಏನು ಗ್ಯಾಸಿನ ಕಟ್ಟೆ ಮೇಲೆ ಸಾಮಾನು ಇದಾವಲ್ಲ ಅದನ್ನು ಹಚ್ಚ ಅಂದರೆ ಇಟ್ಬಿಡ್ತೀನಿ. ಯಾಕಂದರೆ ಮತ್ತೆ ಇವನು ಅಡುಗೆ ಆಗಿಲ್ಲ ನಂದು. ಅಂದರೆ ಇವತ್ತು ತನ್ವಿ ಮನೆಗೆ ಸ್ನಾನ ಮಾಡಿಸಿ ಮತ್ತು ಬರೋ ತನಕ ಈಗ ಹನ್ನೆರಡು ಗಂಟೆ ಆಗಿತ್ತು ನನಗೆ. ಬೆಳಗ್ಗೆ ಒಂಬತ್ತುವರೆಗೆ ಸ್ಟಾರ್ಟ್ ಮಾಡಿದ್ದೆ, ಈಗ ಹನ್ನೆರಡೂವರೆ ಆಗಕ್ಕೆ ಬಂದಿತ್ತು. ಅಂದರೆ ಮಧ್ಯ ಒಂದು ಸ್ವಲ್ಪ ಗ್ಯಾಪ್ ಆಯಿತು. ಸ್ನಾ ತನ್ವಿ ಮಾನ್ವಿಗೆ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ನಾರ್ಮಲ್ ಸ್ನಾನ ಆದರೆ ಅವರೇ ಮಾಡ್ತಾರೆ. ತಲೆ ಸ್ನಾನ ಅಂದರೆ ಬೋರ್ವೆಲ್ ನೀರು ನಾವು ಯೂಸ್ ಮಾಡ್ತಿದ್ವಲ್ಲ, ನೀರು ಬಂದಿಲ್ಲ ಅಂತ ಹೇಳಿ ಇವಾಗ ಅಂದರೆ C twenty four bar seven ನೀರು ನಮ್ಗೆ ಆ್ಯಸ್ ಯೂಶ್ವಲ್ ಏನು ಬರ್ತಿತ್ತಲ್ಲ ಸಿಹಿ ನೀರು, ಸೊ ಅದು ಬರ್ತಾ ಇತ್ತು. ಒಂದು ಎಂಟತ್ತು ದಿನ ಆಯಿತು ತಲೆ ಸ್ನಾನ ನಾನು ಮಾಡಿಸಿರ್ಲಿಲ್ಲ. ಅಂದರೆ ಬಣ್ಣ ಆಡಿದ್ರಲ್ಲ, ಸೊ ಅವಾಗ ಮಾಡಿಸಿದ್ದು, ಅದು ಬೋರ್ ನೀರಿಂದ ಮಾಡಿಸಿದ್ದೆ. ಕೂದಲೆಲ್ಲ ಅವ್ರದ್ದು ಫುಲ್ ಜಿಡ್ ಜಿಡ್ಡು ಆಗಿಬಿಟ್ಟಿತ್ತು ಅವ್ರದ್ದು, ಎಂಥ ಜಿಗಿ ಜಿಗಿ ಆಗಿತ್ತು, ಫುಲ್ ಡ್ರೈ ಆಗಿಬಿಟ್ಟಿತ್ತು. ಹಾಗಾಗಿ ಅವ್ರಿಗೆ ಬೆಳಗ್ಗೆ ಎಣ್ಣೆ ಹಚ್ಚಿ ನಾನು ಸ್ವಲ್ಪ ಹೊತ್ತು ಕೂತ್ಕೊಳ್ರಿ ಅಂತ ಹೇಳಿದ್ದೆ. ತಲೆ ಸ್ನಾನ ಹಾಗಂದ್ರೆ ಲೇಟಾಗಿ ಸ್ಕೂ ಸ್ನಾನ ಮಾಡ್ತೀನಿ ಅಂದರು. ಒಂದು ಸ್ವಲ್ಪ ತಲೆ ಹಚ್ಚಿ ತಲೆಗೆ ಎಣ್ಣೆ ಹಚ್ಚಿ ಕೂರಿಸಿದ್ದೆ. ಇವಾಗ ತಲೆ ಸ್ನಾನ ಮಾಡಿಸ್ಬೇಕಿತ್ತು. ಹಾಗಾಗಿ ಡಬ್ಬ ಎಲ್ಲ ಇನ್ನೂ ಒಣಗಿರಲಿಲ್ಲ. ಸೊ ಹಾಗಾಗಿ ಒಂದು ಭಾಂಡೆ ಒಳಗೆ ಹಿಂಗೆ ಹಾಕಿ ನಾನು ಎಲ್ಲ ಇಡ್ತಾ ಇದ್ದೆ. ಯಾಕಂದ್ರೆ ಮತ್ತೆ ಅಡುಗೆ ಮಾಡಬೇಕೀಗ ಒಂದು ಮತ್ತೆ ಒಂದು ಗಂಟೆ ಒಂದೂವರೆ ಆದ ತಕ್ಷಣ ಅಂದರೆ ಅವ್ರದ್ದು ಲಂಚ್ ಟೈಮ್ ಒಂದೂವರೆಗೆ ಹಂಗೆ ಇರತೈತಿ. ಸೊ ಹಂಗಾಗಿ ಒಂದು ಗಂಟೆ ಒಂದೂವರೆ ಆದ ತಕ್ಷಣ ಅವರು ಹೊಟ್ಟೆ ಹಸಿವು ಅಂತಾರೆ. ನೋಡ್ರಿ ಇಲ್ಲಿ ಎಷ್ಟು ನೀಟಾಗಿ ಇಬ್ಬರು ಜೋಡಿಸಿ ಇಟ್ಟಾರ. ಅಂದ್ರೆ ಇದು ಸ್ಟೀಲಿನ ಪಾತ್ರೆ ನಾನು ಇಟ್ಟಿದ್ನಲ್ಲ, ನಾವು ಅಂದರೆ ಭಾಂಡೆ ಪಾತ್ರೆ ತಿಕ್ಕೋರಿಗೆ, ಸೊ ಅವರು ಬಂದು ತಿಕ್ಕಿ ಹೋಗಿದ್ರು. ಸೊ ಅದನ್ನು ಎಲ್ಲ ಇಲ್ಲೇ ಒಂದೇ ಕಡೆ ಹಿಂಗೆ ಹಾಕಿಟ್ಟೀನಿ. ಮತ್ತು ಪಾ ಮತ್ತು ಪಾತ್ ಪಾತ್ರೆನೂ ತೊಳೆದು ಹೋಗ್ಯಾರ ಅವರು. ನನಗೆ ಅಡುಗೆ ಮಾಡೋಕೆ ಸ್ವಲ್ಪ ಪಾತ್ರೆ ಬೇಕಾಗಿತ್ತು. ನೋಡಿರಿ ಎಲ್ಲ ವಾಶ್ ಮಾಡಿ ಹೋಗಿದ್ದಾರೆ. ಸೊ ಕಟ್ಟಿ ಎಲ್ಲ ನೋಡಿ ಕ್ಲೀನ್ ಮಾಡ್ಕೊಂಡೀನಿ ಈಗ, ಅಂದರೆ ಅಡುಗೆ ಮಾಡ್ಕೊಳಕ್ಕೆ.
ಆಯ್ತಪ್ಪ, ಇನ್ನೇನು ಕ್ಲೀನ್ ಆಯಿತು ಅನ್ನೋ ತನಕ ಅಂದ್ರೆ ನೋಡ್ರಿ ಇಲ್ಲಿ ಹಾಲಿನ ಪಾತ್ರೆ ಒಂದೇ ಐತಿ. ಆಮೇಲೆ ನೋಡ್ರಿ ಇಲ್ಲಿ ಚಿಕನ್ನ ತೊಗೊಂಬಂದಿದ್ರು ನಮ್ಮ ಮನೆಯವರು. ಈಗ ಚಿಕನ್ ಮಾಡಬೇಕು. ಬೆಳಗ್ಗೆನಿಂದ ನನಗಂತೂ ಸ್ವಲ್ಪನೂ ಸ್ವಲ್ಪ ಪುರ್ಸತ್ತ ಇಲ್ದಂಗೆ ಆಗ್ಬಿಟ್ಟೈತಿ. ನೋಡಿ ಈ ಕಡೆದೆಲ್ಲ ಅಂದರೆ ಪೇಪರ್ ಚೇಂಜ್ ಮಾಡಿದೆ, ಈ ಕಡೆಯಿಂದ ಸ್ವಲ್ಪ ಪೇಪರೆಲ್ಲ ಚೇಂಜ್ ಮಾಡಿ ನನಗೆ ಎಷ್ಟು ಬೇಕೋ ಅಷ್ಟು ಡಬ್ಬ ಇಟ್ಕೊಂಡಿದ್ದೀನಿ. ನೋಡಿರಿ ಇಲ್ಲೆಲ್ಲ ಈ ಕಟ್ಟೆ ಮೇಲೆ ಏನು ಸಾಮಾನು ಇದ್ವಲ್ಲ ಅದೆಲ್ಲ ಇಲ್ಲಿ ಇಟ್ಕೊಂಡಿದ್ದೀನಿ. ಅಂದರೆ ಡಬ್ಬ ಬಂದಮೇಲೆ ಡಬ್ಬಕ್ಕೆ ಮತ್ತೆ ಹಾಕ್ತೀನಿ. ಇವಾಗ ಅಡುಗೆ ರೆಡಿ ಮಾಡಬೇಕು. ಚಿಕನ್ ಮ್ಯಾರಿನೇಟ್ ಮಾಡಿಟ್ಟಿದ್ದೆ. ಈವ್ನಿಂಗು ಚಿಕನ್ ಕಬಾಬ್ ಮಾಡಬೇಕಂತ ಹೇಳಿ ಮ್ಯಾರಿನೇಟ್ ಮಾಡಿಟ್ಟಿದ್ದೀನಿ. ಇದಕ್ಕೇನು ಸ್ಪೆಷಲ್ ಏನಿಲ್ಲ, ಕಾರ್ನ್ಫ್ಲೋರು, ಮೈದಾ ಮೈದಾ ಮತ್ತು ಸ್ವಲ್ಪ ಅರಿಶಿನ, ಉಪ್ಪು, ಖಾರ ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇತ್ತು. ಸೊ ಅದನ್ನೆಲ್ಲ ಹಾಕಿ ಒಂದು ಸ್ವಲ್ಪ ಲಿಂಬೆಹಣ್ಣನ್ನು ಹಾಕಿ ಇಟ್ಟಿದ್ದೀನಿ. ನನಗೆ ರೆಸಿಪಿನ ಶೇರ್ ಮಾಡಲಿಕ್ಕೆ ಆಗಿಲ್ಲ ಇವತ್ತು, ಯಾವುದು ರೆಸಿಪಿ ನಾನು ಶೇರ್ ಮಾಡ್ತಾಯಿಲ್ಲ. ಚಿಕನ್ ಕೂಡ ಮಾಡಿದ್ದೆ, ಅದ್ರದ್ದು ರೆಸಿಪಿ ಶೇರ್ ಮಾಡಲಿಕ್ಕಂದ್ರೆ ಬೆಳಗ್ಗೆಯಿಂದ ನಿಂತ್ಕೊಂಡೇ ಇದ್ದೀನಿ, ಕಿಚನಿಂದ ಹೊರಗಡೆನೇ ಹೋಗಿಲ್ಲ. ನೋಡಿ ಇಲ್ಲಿ ಚಿಕನ್ ಒಗ್ಗರಣೆ ಹಾಕಿದ್ದೀನಿ, ಕುದೀತಾ ಇದೆ. ಒಂದು ಕಡೆ ರೈಸ್ ಅಂದರೆ ಮ ಬಿರಂಜಿ ಅನ್ನ ಅಂತೀವಲ್ಲ ಅದನ್ನು ಮಾಡೋಕ್ಕಿಟ್ಟಿದ್ದೀನಿ. ಮತ್ತು ನೋಡಿರಿ ಕೊಬ್ಬರಿ ಮಸಾಲೆ, ಆಮೇಲೆ ಚಿಕನ್ ಮಸಾಲ ಅಥವಾ ಮಟನ್ ಮಸಾಲ ಅಂತೀವಲ್ಲ, ಕೊಬ್ಬರಿ ಮಸಾಲೆ ಅದು ರೆಡಿ ಮಾಡ್ಕೊಂಡಿದ್ದೀನಿ. ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ತನ್ವಿ ಮಾನ್ವಿ ಸ್ವಲ್ಪ ರೆಸ್ಟ್ ಮಾಡಿ ಮಲ್ಕೊಂಡಿದ್ರು. ನಾನು ಒಂದು ಅರ್ಧ ಗಂಟೆ ಒಂದು ಗಂಟೆ ಮಲ್ಕೊಂಡಿದ್ದೆ, ಯಾಕಂದರೆ ಬೆಳಗ್ಗಿಂದ ಕೆಲಸ ಜಾಸ್ತಿ ಆಗಿತ್ತು ಇವತ್ತು. ಆಮೇಲೆ ಕಾಲು ಬೋ ಭಾಳ ನೋವ್ತಾ ಇತ್ತು, ಬೆಳಗಿಂದ ಕಿಚನಲ್ಲಿ ನಿಂತ್ಕೊಂಡಿದ್ದೆ ನಾನು. ಆಮೇಲೆ ಇವನ್ ಇದು ಪ್ಲಾಸ್ಟಿಕ್ ಪಾತ್ರೆ ಏನಿದಾವಲ್ಲ ಅದನ್ನು ನಿಂತ್ಕೊಂಡೇ ನಾನು ವಾಶ್ ಮಾಡಿದ್ದೆ. ಇಲ್ಲಾಂದರೆ ಹೊರಗಡೆ ನಾನು ಹಿತ್ತಲ್ದಾಗ ಅಲ್ಲಿ ನಲ್ಲಿ ಐತಿ, ಅಲ್ಲಿ ಕುತ್ಕೊಂಡು ಆರಾಮಾಗಿ ವಾಶ್ ಮಾಡ್ತಿದ್ದೆ. ಯಾಕೋ ಒಳಗಡೆನೇ ಮಾಡ್ಕೊಂಬಿಡೋಣ ಅಂತ ಅನಿಸ್ತು. ಸೊ ಹಾಗಾಗಿ ಒಳಗಡೆ ನಿಂತ್ಕೊಂಡು ವಾಶ್ ಮಾಡಿದ್ದೆ. ಹಾಗಾಗಿ ಕಾಲು ಭಾಳ ನೋವಿಸ್ತಾ ಇತ್ತು. ನಾನು ಒಂದು ಗಂಟೆ ಮಲ್ಕೊಂಡೆ. ಮಲ್ಕೊಂಡು ಎದ್ಮೇಲೆ ಆಮೇಲೆ ಪಾರ್ಕಿಗೆ ಹೋಗಿ ಬಂದ್ವಿ ಒಂದು ಅರ್ಧ ಗಂಟೆ. ತನ್ವಿ ಮಾನ್ವಿಗೆ ಕರ್ಕೊಂಡು ಪಾರ್ಕಿಗೆ ಹೋಗಿ ಬಂದೆ. ಅವ್ರು ಇವಾಗ ಹಾಲಿಡೇಸ್ ಇದೆ ಅಮ್ಮ, ಬೋರ್ ಆಗುತ್ತೆ ಬೋರ್ ಆಗುತ್ತೆ ಅಂತಾರೆ. ಸೊ ಹಂಗಾಗಿ ಒಂದು ಅರ್ಧ ಗಂಟೆ ಆಟ ಆಡ್ಸ್ಕೊಂಡು ಬಂದೆ. ಬಂದಮೇಲೆ ಟೀ ಅದು ಕುಡಿದ್ವಿ. ಟೀ ಕುಡಿದು ದೀಪ ಎಲ್ಲ ಹಚ್ಚಿ ನೋಡಿ ಈಗೆಲ್ಲ ಪಾತ್ರೆ ಆಲ್ಮೋಸ್ಟ್ ಎಲ್ಲ ಡ್ರೈ ಆಗಿತ್ತು. ಸೊ ಹಾಗಾಗಿ ಎಲ್ಲ ಇದು ಕವರೆಲ್ಲ ಅದಕ್ಕೆ ಮುಚ್ಚಳ ಇರ್ತಾವಲ್ಲ ಅದನ್ನೆಲ್ಲ ಜೋಡಿಸಿ ಒಂದೊಂದಕ್ಕೆ ಎಲ್ಲ ಹಾಕಿ ಕರೆಕ್ಟಾಗಿ ನೀಟಾಗಿ ಜೋಡಿಸಿ ಇಡ್ತಾಯಿದ್ದೀನಿ. ಈಗ ಇವು ಏನಿರ್ತಾವಲ್ಲ ಇವನ್ನೆಲ್ಲ ನಾನು ಮತ್ತೆ ಅಂದರೆ ಎಷ್ಟು ಬೇಕಷ್ಟೇ ಒಂದು ಎರಡು ಮೂರು ಸ್ಟೀಲಿನ ಪಾತ್ರೆ ಮಾತ್ರ ತೆಗಿತೀನಿ. ಇಲ್ಲಿ ಪ್ಲಾಸ್ಟಿಕ್ ಏನದಲ್ಲ ಡಬ್ಬಗಳು ಇವೆಲ್ಲ ಆಲ್ಮೋಸ್ಟ್ ನಾನು ಒಂದು ನನ್ನ ಹತ್ರ ಒಂದು ಸಣ್ಣ ಡ್ರಮ್ ಇದೆ ಪ್ಲಾಸ್ಟಿಕ್ಕಿಂದು, ಅದನ್ನು ನಾನು ಲಾಸ್ಟ್ ವೀಕು ನೀರು ಬಂದಿಲ್ದಾಗ ಅದನ್ನು ನೀರು ತುಂಬಕ್ಕೆ ಯೂಸ್ ಮಾಡ್ತಾಯಿದ್ವಿ. ಆ ಡ್ರಮ್ಮಲ್ಲಿ ಇವಾಗ ಎಲ್ಲ ಹಾಕಿ ಇಟ್ಬಿಡ್ತೀನಿ, ಯಾಕಂದರೆ ಮತ್ತೆ ಬೇಗ ಊರಿಂದ ಬಂದಮೇಲೆ ವಾಶ್ ಮಾಡೋಕ್ಕಾಗೋದಿಲ್ಲ. ನೋಡಿರಿ ಡ್ರಮ್ ಇದೆ ಎಲ್ಲ ಬ್ಲೂ ಕಲರ್ದು, ಅದು ಇವಾಗ ನಾವು ಯೂಸ್ ಮಾಡ್ತಾಯಿಲ್ಲ, ಲಾಸ್ಟ್ ವೀಕೆಲ್ಲ ಯೂಸ್ ಮಾಡ್ತಾಯಿದ್ವಿ. ಅದನ್ನೆಲ್ಲ ಇವಾಗ ನೀರು ಚೆಲ್ಲಿ ಅದರಾಗಿಂದು ನೀಟಾಗಿ ವಾಶ್ ಮಾಡಿ ಅದನ್ನು ಬಿಸಿಲಿಗೆ ಒಣಗಿಸಿಟ್ಟಿದ್ದೆ. ಅದರಾಗೆ ನಾವೇನು ಕ ವಾಶ್ ಮಾಡಿದ್ದೀನಲ್ಲ ಪಾತ್ರೆ ಡಬ್ಬಗಳು ಎಲ್ಲ ಪ್ಲಾಸ್ಟಿಕ್ಕಿನವು, ಅದು ನೋಡಿರಿ ಒಂದ್ರಾಗೆಲ್ಲ ಒಂದು ಹಾಕಿ ದೊಡ್ಡ ದೊಡ್ಡ ಡಬ್ಬ ಇರ್ತಾವಲ್ಲ ಅದ್ರಾಗ ಸಣ್ಣ ಸಣ್ಣ ಡಬ್ಬ ಎಲ್ಲ ಹಾಕಿ, ಅಂದರೆ ಆಲ್ಮೋಸ್ಟ್ ಎಲ್ಲ ಡಬ್ಬದಾಗ ಇಡಂಗಿಲ್ಲ ಡ್ರಮ್ ಒಳಗೆ. ಹಾಗಾಗಿ ಈ ಥರ ನಾನು ಸಣ್ಣ ಸಣ್ಣ ಡಬ್ಬ ಎಲ್ಲ ದೊಡ್ಡ ದೊಡ್ಡ ಬಾಕ್ಸ್ ಒಳಗೆಲ್ಲ ಹಾಕಿ ಹಿಂಗೆ ಇಡ್ತಾ ಇದ್ದೀನಿ. ಈ ಥರ ಆ್ಯಕ್ಚುಲಿ ನೀವು ಏನಪ್ಪ ಅಂದ್ರೆ ಹಾಲಿಡೇಸ್ಗೆ ಊರಿಗೆ ಹೋಗ್ತಾ ಇದ್ರೆ, ಆಮೇಲೆ ಮನೆಯಲ್ಲಿ ಯಾರು ಇರಲ್ಲ ಅಂತ ಅಂದರೆ ನೀವು ಈ ಥರ ಡಬ್ಬ ಏನಿರ್ತಾವಲ್ಲ, ಆಲ್ಮೋಸ್ಟ್ ನೀವೇನು ವಾಶ್ ಮಾಡಬೇಕು ಅಂತಲೇ ಏನಿಲ್ಲ, ವಾಶ್ ಮಾಡಿಲ್ಲ ಅಂದ್ರೂ ಬಂದಮೇಲೆ ವಾಶ್ ಮಾಡ್ಕೋತೀನಿ ಅಂದರೆ ನೀವು ಈ ಥರ ಒಂದು ಬಾಕ್ಸ್ ಒಳಗೆಲ್ಲ ಹಾಕಿಟ್ಟು ಹೋಗ್ಬೋದು. ಯಾಕಂದ್ರೆ ಫುಲ್ ಡಸ್ಟ್ ಆಗಿಬಿಡ್ತಾವ, ಫುಲ್ ಧೂಳಾಗ್ಬಿಡ್ತಾವ, ಆಮೇಲೆ ಮತ್ತು ಫುಲ್ ಬಂದಮೇಲೆ ನಮಗೆ ವಾಶ್ ಮಾಡೋಕೆ ಆಗಂಗಿಲ್ಲ. ನೋಡಿದ್ದೆಲ್ಲ ಇದು ಯೂಸ್ ಆ್ಯಂಡ್ ಥ್ರೋ ಬಾಕ್ಸ್ ಇದಾವಲ್ಲ, ಇವನ್ನ ಹೆಂಗೆ ಇಟ್ಕೋತೀನಿ ನಾನು. ಟ್ರಾವೆಲಿಂಗ್ ಒಳಗೆ ಏನಾರು ನಾವು ತೊಗೊಂಡು ಹೋದ್ರೆ ಅಲ್ಲೇ ಯೂಸ್ ಮಾಡಿ ಮತ್ತೆ ಹಾಗೆ ಅದನ್ನು ಬಿಸಾಕ್ಬೋದು. ಏನಾರು ಕಟ್ಕೊಂಡು ಹೋದರೆ ಲಂಚ್ಗೆ ಅಥವಾ ಡಿನ್ನರ್ಗೆ ತೊಗೊಂಡು ಹೋದರೆ ಅಲ್ಲ ಟ್ರಾವೆಲಿಂಗಲ್ಲಿ ಬೇಕಾಗ್ತೈತಿ ಅಂತೇಳಿ ಅದನ್ನು ಹಾಗೆ ಇಟ್ಕೊಂಡಿದ್ದೀನಿ. ಆಮೇಲೆ ಆಲ್ಮೋಸ್ಟ್ ನನಗೆ ಏನು ಸಾಮಾನು ಬೇಡ ಎಲ್ಲನೂ ಇದ್ರಾಗ ಹಾಕಿಟ್ಟಿದ್ದೀನಿ. ಆಮೇಲೆ ಮಕ್ಕಳದ್ದು ಬಾಕ್ಸ್ ಕೂಡ ಟಿಫಿನ್ ಬಾಕ್ಸ್ ಇರ್ತಾವಲ್ಲ, ಲಂಚ್ ಬಾಕ್ಸು, ಸೊ ಅವನು ಇಲ್ಲೇ ಹಾಕಿಟ್ಟಿದ್ದೀನಿ ಒಂದೆರಡು ಕವರ್ ಒಳಗೆ ಹಾಕಿ. ನೋಡಿರಿ, ಅದೆಲ್ಲ ಹಾಕಿ ಒಂದು ನ್ಯೂಸ್ ಪೇಪರ್ ಇರ್ತಾವಲ್ಲ, ನ್ಯೂಸ್ ಪೇಪರ್ ತೊಗೊಂಡು ಈ ಥರ ಮೇಲೆ ಕವರ್ ಮಾಡಿದ್ದೀನಿ. ನಾವು ಡಬ್ಬ ಅಷ್ಟೇ ಹಾಕಿಟ್ರೂ ಕೆಲವೊಂದು ಸಲ ಸ್ಪೈಡರ್ ಆಗೋ ಚಾನ್ಸಸ್ ಇರ್ತಾವೆ. ಸೊ ಹಾಗಾಗಿ ಈ ಥರ ಒಂದು ನ್ಯೂಸ್ ಪೇಪರನ್ನು ಮೇಲ್ಗಡೆ ಕವರ್ ಮಾಡಿ ಪ್ಯಾಕ್ ಮಾಡಿ ಇಡ್ತಾಯಿದ್ದೀನಿ. ಇದು ಗ್ಯಾಸ್ ನಮ್ಮದೇನು ಇದೆ ಅಲ್ಲ, ಸೊ ಅಲ್ಲಿ ಕೆಳಗಡೆ ಸಿಂಕ್ ಕೆಳಗಡೆ ನಾನು ಸಿಲಿಂಡರ್ ಇಟ್ಟಿದ್ದೀನಲ್ಲ, ಅಲ್ಲಿ ಒಂದು ಸ್ವಲ್ಪ ಜಾಗ ಐತಿ ನೋಡ್ರಿ, ಎರಡು ಸಿಲಿಂಡ್ರ್ ಇದ್ದಾವೆ, ಪಕ್ಕಕ್ಕೆ ಒಂದು ಸ್ವಲ್ಪ ಜಾಗ ಇತ್ತು. ನಾ ಏನು ಮತ್ತೆ ಮೇಲೆ ಇಟ್ಕೊಂಡಿಲ್ಲ, ಅಂದರೆ ಸಜ್ಜ ಇರ್ತಾವಲ್ಲ ಅಲ್ಲೇನು ಇಟ್ಕೊಂಡಿಲ್ಲ, ಅಲ್ಲೇ ಕೆಳಗಡೆ ಸ್ವಲ್ಪ ಸ್ಪೇಸ್ ಇತ್ತು ಅಂಥೇಳಿ ಅಲ್ಲೇ ಇಟ್ಟಿದ್ದೀನಿ. ನೋಡಿರಿ ಇಲ್ಲಿ ಆಲ್ಮೋಸ್ಟ್ ನನಗೆಲ್ಲ ಖಾಲಿ ಆಗ್ಬಿಟ್ಟೈತಿ. ನೋಡಿರಿ ಇಲ್ಲಿ ಒಂದು ನಾಲ್ಕೈದು ಡಬ್ಬ ಅಷ್ಟೇ, ಇದರಲ್ಲಿ ಸ್ವಲ್ಪ ಹಪ್ಪಳ ಅವೆಲ್ಲ ಇದ್ದವು, ಅದನ್ನು ಇರಲಿ ಹೆಂಗಂದ್ರೆ ಬೇಕಾಗ್ತೈತಿ ಅಂಥೇಳಿ ನಾನು ಹೇಳಿದ್ನಲ್ಲ. ಆ್ಯಕ್ಚುಲಿ ನಾಳೆ ಇದು ಫ್ರಿಜ್ ಒಂದು ನಾನು ಕ್ಲೀನ್ ಮಾಡಬೇಕು. ಇವೆಲ್ಲ ಫ್ರಿಜ್ನಾಗೆ ನೋಡಿರಿ ಇಲ್ಲಿ ಬಿಸಿಬೇಳೆ ಬಾತು, ಆಮೇಲೆ ರಸಂ ಪೌಡ್ರು, ಆಮೇಲೆ ಸಾಂಬಾರು ಪೌಡ್ರು ಎಲ್ಲ ಅದ್ರಾಗ ಇದಾವೆ. ಸೊ ಅವನ್ನೆಲ್ಲ ನಾನು ಫ್ರಿಜ್ ಒಳಗೆ ಇಟ್ಟು ಹೋಗಬೇಕು. ಆಮೇಲೆ ಸ್ವಲ್ಪ ಕಾಳು ಅದಾವ, ಸೊ ಕಾಳನ್ನು ಫ್ರಿಜ್ ಒಳಗೆ ಇಡಬೇಕು. ಹಾಗಾಗಿ ನಾಳೆ ಫ್ರಿಜ್ಜನ್ನು ಕ್ಲೀನ್ ಮಾಡ್ತೀನಿ. ಫ್ರಿಜ್ ಕ್ಲೀನ್ ಮಾಡಿದ್ಮೇಲೆ ಅಲ್ಲಿ ಇಡ್ತೀನಿ. ನೋಡಿರಿ ಈಗ ಆಲ್ಮೋಸ್ಟ್ ಈಗ ಏಳುವರೆ ಎಂಟು ಗಂಟೆ ಆಗಿತ್ತು. ತನ್ವಿ ಮತ್ತು ಮಾನ್ವಿಗೆ ಡೈಲಿ ಇವಾಗ ಹಾಲಿಡೇ ಹೋಮ್ವರ್ಕನ್ನು ಕಳಿಸ್ತಾ ಇದ್ದಾರೆ. ಅಂದರೆ ಮಕ್ಕಳಿಗೆ ಸ್ವಲ್ಪ ಟಚ್ ಇರಲಿ, ಅಂದರೆ ಆಲ್ಮೋಸ್ಟ್ ಟೂ ಮಂತ್ಸ್ ಗ್ಯಾಪ್ ಅಂದರೆ ಅವ್ರು ಮತ್ತೆ ಅವ್ರಿಗೆ ಸ್ವಲ್ಪ ಓದಿನ ಕಡೆ ಲಕ್ಷ್ಯನೇ ಗಮನನೇ ಇರೋಂಗಿಲ್ಲ, ಫುಲ್ ಹೊರಗಡೆ ಒಂದು ಮೈಂಡ್ ಸೆಟ್ ಅವ್ರದ್ದು ಬೇರೆ ಕಡೆ ಹೋಗ್ಬಿಟ್ಟಿರ್ತೈತಿ. ಹಾಗಾಗಿ ಸ್ವಲ್ಪ ಅಭ್ಯಾಸದ ಸ್ವಲ್ಪ ಇರಲಿ ಅಂತ ಹೇಳಿ ಅವರು ಡೈಲಿ ಸ್ವಲ್ಪ ಹೋಮ್ವರ್ಕ್ ಅಂದರೆ ಜಾಸ್ತಿ ಏನಿಲ್ಲ, ಒಂದು ಸ್ವಲ್ಪ ಸ್ವಲ್ಪ ಹೋಮ್ವರ್ಕನ್ನು ಕಳ್ಸಾಕೂತಾರ. ಸೊ ಅದನ್ನು ಅವರು ಮಾಡ್ತಾಯಿದ್ರು. ನಾನು ಮತ್ತೆ ಊರಿಗೆ ಹೋಗೋದೈತಿ, ಅದಕ್ಕೆ ಆಲ್ಮೋಸ್ಟ್ ನೀವು ಡೈಲಿ ಅವಾಗಿಂದ ಅವಾಗ ಹೋಮ್ವರ್ಕ್ ಮುಗಿಸ್ ಮುಗಿಸ್ಬಿಡ್ರಿ ಅಂತ ಹೇಳಿದ್ದೆ. ಹಂಗೆ ಕೂತ್ಕೊಂಡಾರ. ಸಂಜೆ ಇವತ್ತು ಒಂದು ಮನೆ ಪಕ್ಕನೇ ಒಬ್ರದ್ದು, ಅಂದರೆ ನಮ್ಮ ನೇಬರ್ಸ್ ಅವ್ರದ್ದು ಮನೇಲಿ ಮದುವೆ ಇತ್ತು. ಇನ್ವಿಟೇಷನ್ ಕಾರ್ಡನ್ನು ಕೊಟ್ಟು ಹೋಗಿದ್ದು ನೋಡ್ರಿ, ಇಲ್ಲಿ ಫೋರ್ ಫೋರ್ಗೆ ಮದುವೆ ಇದೆ, ಕೊಟ್ಟೋಗಿದ್ರು. ಜೊತೆಗೆ ಒಂದು ಅವರು ಅಂದರೆ ಒಂದು ನಾವು ಬ್ಲೌಸ್ ಪೀಸು ಅಥವಾ ಏನೋ ಕೊಡ್ತೀವಲ್ಲ ಒಂದು ಗಿಫ್ಟ್ ಅಂತ ಹೇಳಿ, ರಿಟರ್ನ್ ಗಿಫ್ಟ್ ಅಂತ ಹೇಳ್ತೀವಲ್ಲ, ಸೊ ಆ ಥರದ್ದು ಒಂದು ಕೊಟ್ಟಿದ್ದರು. ನನಗಂತೂ ತುಂಬ ಇಷ್ಟ ಆಯ್ತಿದು. ಏನಪ್ಪ ಅಂದ್ರೆ ನೋಡಿರಿ, ಈ ಥರ ಒಂದು ಸಣ್ಣದು ಟ್ರೇ ಐತಿ, ಸ್ಮಾಲ್ ಟ್ರೇ ಚೆನ್ನಾಗಿತ್ತು. ಮಲ್ಟಿಪರ್ಪಸ್ ಆಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ಏನಪ್ಪ ಅಂದ್ರೆ ಇದು ಅಂದರೆ ಸ್ಟೀಲಿಂದ ಐತಿ ಇದು.
ನಾವು ಟೀ ಯಾರಾದರೂ ಗೆಸ್ಟ್ ಬಂದಾಗ ಟೀ ಕೊಡೋಕ್ಕೆ, ಆಮೇಲೆ ಏನಾದ್ರು ಸ್ನ್ಯಾಕ್ಸನ್ನು ಕೊಡೋಕ್ಕೆ, ಒಂದಿಬ್ಬರು ಮೂರು ಜನ ಬಂದರೆ ಸ್ನ್ಯಾಕ್ಸ್ ಕೊಡೋಕ್ಕೆ, ಟೀ ಕೊಡೋಕ್ಕೆ ಚೆನ್ನಾಗಿದೆ. ಮತ್ತು ಹಾಗೆ ನಾವು ಏನಾದರೂ ಮನೇಲಿ ಫಂಕ್ಷನ್ ಇದ್ದಾಗ, ಸ್ಮಾಲ್ ಫಂಕ್ಷನ್ಸ್ ಇದ್ದಾಗ ಹಿಂಗೆ ಅರಿಶಿನ ಕುಂಕುಮ ಕೊಡೋಕ್ಕೂ ಚೆನ್ನಾಗೈತಿ ಇದು. ಅಂದರೆ ಮನೆಗೆ ಯಾರು ಗೆಸ್ಟ್ ಬಂದಿರ್ತಾರಲ್ಲ, ಟೀ ಎಲ್ಲ ಕೊಟ್ಟಾದಮೇಲೆ ಅರಿಶಿನ ಕುಂಕುಮ, ಆಮೇಲೆ ಒಂದು ಏನಾದ್ರು ಅವಲಕ್ಕಿ ಕೊಡೋಕ್ಕೆ, ಎಲೆ ಅಡಿಕೆ ಮೇಲೆ ನಾವು ಒಂದು ಕಾಯಿ ಅಥವಾ ಬ್ಲೌಸ್ ಪೀಸನ್ನು ಇಟ್ಟು ಕೊಡ್ತೀವಲ್ಲ, ಸೊ ಆ ಥರ ಇಟ್ಟು ಕೊಡೋಕ್ಕೂ ಇದು ಒಂದು ಸ್ವಲ್ಪ ಚೆನ್ನಾಗಿ ಅನ್ನಿಸ್ತು ನನಗೆ. ಆಮೇಲೆ ಚೆನ್ನಾಗಿತ್ತು ಕ್ವಾಲಿಟಿ ಕೂಡ. ಆಮೇಲೆ ಏನಪ್ಪ ಅಂದ್ರೆ ಸಣ್ಣ ಪುಟ್ಟ ಮನೇಲಿ ಫಂಕ್ಷನ್ ಇದ್ರೆ ಬ್ಲೌಸ್ ಪೀಸ್ ಕೊಡೋ ಬದಲಾಗಿ ಈ ಥರ ಒಂದು ಪ್ಲೇಟ್ ಅಥವಾ ಏನಾದರೂ ಬೌಲ್ಸ್ ಕೊಟ್ಟರೆ ಅವ್ರಿಗೂ ಒಂದು ಯೂಸ್ಫುಲ್ ಆಗಿರ್ತೈತಿ. ಆಮೇಲೆ ಈ ಥರ ಪ್ಲೇಟ್ ಅಂತೂ ಮಲ್ಟಿಪರ್ಪಸ್ ಆಗಿ ನಾವು ಯೂಸ್ ಮಾಡ್ಬೋದು ಇದನ್ನು. ಟ್ರೇ ಆಗಿ, ಆಮೇಲೆ ಸಂಜೆ ಉಡಿ ತುಂಬಲಿಕ್ಕೆ ಒಂದು ಸಣ್ಣ ಪ್ಲೇಟಾಗಿ ನಾವು ಇದನ್ನು ಯೂಸ್ ಮಾಡ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು. ಇವತ್ತಿನ ವ್ಲಾಗ್ನ ನಾನು ಇಲ್ಲೇ ಸ್ಟಾಪ್ ಮಾಡ್ತಾಯಿದ್ದೀನಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ ಬಾಯ್ ಬಾಯ್.